ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಹಾಗೂ ನಮ್ಮ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ದಿನ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಕಾನೂನು ಸೇವೆಗಳ ಪ್ರಾಧಿಕಾರದ ಉದ್ದೇಶ ಏನು, ಯಾಕಪ್ಪ ಈ ಥರ ಕಾನೂನುಗಳು ಈ ದಿವಸ ಮಾನವ ಹಕ್ಕುಗಳ ದಿವಸ ಈ ಕಾನೂನು ಸೇವೆಗಳ ಪ್ರಾಧಿಕಾರ ನಿಮ್ಮ ಮುಂದೆ ಬಂದು ಈ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದ್ದೇವೆ ಅಂತ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಡಲು, ನಿಮ್ಮ ಗಮನಕ್ಕೆ ತರಲು, ನಿಮಗೆ ಅರ್ಥವಾಗುವಂಥ ರೀತಿಯಲ್ಲಿ ತಲುಪಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಳಬಾಗಿಲು ತಾಲೂಕು ಸಿವಿಲ್ ನ್ಯಾಯಾಲಯದ ಅಪರ ಸಿವಿಲ್ ನ್ಯಾಯಾಧೀಶರಾದಂಥ ಸ್ನೇಹ ಮೇಡಮ್ ಅವರು, ವಕೀಲರ ಸಂಘದ ಅಧ್ಯಕ್ಷ ಸತೀಶ್ ಅವರು, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಂತ ನರಸಿಂಹಮೂರ್ತಿ ಅವರೇ, ನರಸಿಂಹಯ್ಯವರೇ ಮತ್ತು ಇನ್ನೊಬ್ಬ ಹಿಂದುಳಿದ ವರ್ಗಗಳ ಅಧಿಕಾರಿಗಳಂತ ಗೋಪಾಲ್ ಅವರೇ, ಸಂಘದ ಉಪಾಧ್ಯಕ್ಷರಾದ ಶ್ರೀನಿವಾಸಪ್ಪ ಅವರೇ, ವಕೀಲರಾದ ಶ್ರೀನಿವಾಸ ರೆಡ್ಡಿ ಅವರೇ, ವಕೀಲರಾದ ದಯಾನಂದ್ ಅವರೇ ಮತ್ತು ಈ ಸಭೆಯಲ್ಲಿ ವಿಷಯಾಧಾರಿತ ಸಂಪನ್ಮೂಲ ವ್ಯಕ್ತಿ ವಕೀಲರಾದಂಥ ಎಂ ರಮೇಶ್ ಅವರೇ ಮತ್ತು ನಮ್ಮ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಚ್ ನಾಗೇಶ್ ಅವರೇ, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅನ್ನೋ ವಿಚಾರವನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನಾನು ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಇದನ್ನು ಮುಗಿಸ್ತೀನಿ. ಏನಂದ್ರೆ ಅಪ್ಪ, ಈಗ ನಮ್ಮ ಸರ್ವಿಸ್, ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಉದ್ದೇಶ ಏನು? ಒಂದು ಕಡೆ ಕಾನೂನಿನ ಅರಿವನ್ನು ಮೂಡಿಸುವುದು, ಇನ್ನೊಂದು ಕಡೆ ಕಾನೂನಿನ ಅರಿವನ್ನು ಕೊಡುವುದು. ಕಾನೂನಿನ ಅರಿವು, ಈ ಮಾನವ ಹಕ್ಕುಗಳಂದ್ರೆ ಏನು? ಮಾನವ ಹಕ್ಕುಗಳು ಈ ಸಮಾಜದಲ್ಲಿ ಬದುಕಿ ಬಾಳ್ತಾ ಇರುವಂಥ ಮಾನವರಿಗೆ, ಮನುಷ್ಯರಿಗೆ ಎಲ್ಲಿ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ, ಆ ಹಕ್ಕುಗಳು ಉಲ್ಲಂಘನೆ ಆದಾಗ ಏನು ಮಾಡಬೇಕು, ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ಅಧಿಕಾರಿಯನ್ನು ನಾವು ಹೋಗಿ ಅಪ್ರೋಚ್ ಮಾಡಬೇಕು, ಸಂಪರ್ಕ ಮಾಡುವ ಅನ್ನೋ ವಿಚಾರಗಳನ್ನೇ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇದೆ. ಇನ್ನೊಂದು ಏನಂದರೆ ನೆರವು. ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಈ ಸಮಾಜಕ್ಕೆ, ಈ ಸಮಾಜದ ಜನತೆಗೆ ಏನೇನು ಅರಿವು ಕೊಡಬೇಕು, ಏನೇನು ನೆರವು ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಿಮಗೆ ಮನವರಿಕೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ. ಈ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಜವಾಬ್ದಾರಿಯಾಗಿದೆ. ಈಗ ಏನಪ್ಪಾ ಅಂದರೆ, ಯಾರೋ ಒಬ್ರು ಇರ್ತಾರೆ, ಒಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ರು ಕಂಪ್ಲೇಂಟ್ ಕೊಡ್ತಾರೆ. ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ತುಂಬ ಘಾತಕ, ನಿಮ್ಮ ಬಡ ಜನರು ಅನಾದಿಗಳು ಏನೋ ತೊಂದರೆ ಆಗ್ಬಿಟ್ಟಿರ್ತದೆ. ಅನಾದಿ ಮಕ್ಕಳ ಮೇಲೆ ಯಾರೋ ಬಡ ಕುಟುಂಬದಲ್ಲಿ ಒಬ್ಬ ಹೆಣ್ಮಗಳು ಇರ್ತಾಳೆ, ಆ ಹುಡುಗಿ ಬಹಳ ಸುಂದರವಾಗಿರ್ತಾಳೆ. ಆ ಹುಡುಗಿ ನೋಡ್ಲಾರ್ದು ಯಾರೋ ಒಬ್ಬ ಬಲಾಢ್ಯನು ಹೋಗಿ ಏನೋ ಒಂದು ಹೆಚ್ಚು ಕಡಿಮೆ ಮಾಡ್ಬಿಡ್ತಾನೆ. ಆಗ ಆ ಬಡತನದ ಕುಟುಂಬಕ್ಕೆ ಸಂಬಂಧಪಟ್ಟಂತ, ಆ ಮಗುಗೆ ಸಂಬಂಧಪಟ್ಟಂತ ವ್ಯಕ್ತಿ ತಂದೆ ತಾಯಿ ಹೋಗಿ ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ಅದು ಭಯ ಪಟ್ಕೊಂಡು ಕೊಟ್ಟರೆ ಈ ಊರಿನ ಹಿರಿಯರು ಏನು ಮಾಡ್ತಾರೋ, ಲೀಡರ್ಸ್ ಏನು ಮಾಡ್ತಾರೆ ಅಂತ ಭಯಪಟ್ಟು ಭಯಪಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಕೊಟ್ಟಾಗ ಸಬ್ ಇನ್ಸ್ಪೆಕ್ಟ್ರು ಸರಿಯಾಗಿ ಅವ್ರು ಗೌರವ ಕೊಡಲ್ಲ, ಸರಿಯಾಗಿ ಅವ್ರನ್ನ ವಿಚಾರಣೆ ಮಾಡಲ್ಲ. ಎಲ್ಲಿ ತೊಂದರೆ ಆಯಿತು, ಯಾವಾಗ ತೊಂದರೆ ಆಯಿತು, ಏನಕ್ಕ, ಯಾವ ಕಾರಣಕ್ಕಾಗಿ ಆಯಿತು, ಯಾವ ಕಾರಣಕ್ಕಾಗಿ ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಲ್ಲ ಸಬ್ ಇನ್ಸ್ಪೆಕ್ಟ್ರು. ಎತ್ತಿದ್ದ ಅಲ್ಲೆಲ್ಲೋ ಒಬ್ಬ IT OIT ನೋಡ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ ಪೊಲೀಸ್ ಕೆಲಸ ಒಬ್ರಿಗೆ. ಅವ್ರಿಗೆ ಎತ್ತಿ ಒಬ್ಬ ಇವ್ರಿರ್ತಾರೆ HC ಅಂತ ಹೆಡ್ ಕಾನ್ಸ್ಟೇಬಲ್, ಅವ್ರ ಮುಂದೆ ಎತ್ತಿ ಬಿಸಾಡ್ತಾರೆ ಕಂಪ್ಲೇಂಟ್, ನೋಡ್ರಿ ಇದನ್ನೇನೋ ಅಂತ. ಇದು ಎಷ್ಟು ದೊಡ್ಡ ತಪ್ಪು ಅಪರಾಧ ಅನ್ನೋದು ಯೋಚನೆ ಮಾಡ್ದೇ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಇಟ್ಟು ಕೊಟ್ಬಿಡ್ತಾರೆ. ಕೊಟ್ಟಾಗ ಅವರು ఏమైంది, ಎಕ್ಕಡೈಂది ತೆಲುಗಲ್ಲ ಈ ಬಾರ್ಡ್ರಲ್ಲಿ ಏನಾಗಿದೆಯಮ್ಮ, ಗದ್ರುದು ಅದು ಅವ್ರನ್ನ, ಏನಾಗಿದೆಯಾ, ನಿನ್ನ ಮಗಳು ಚೆನ್ನಾಗಿದ್ದಾಳೆ, ನಿಮ್ಮ ಮಗಳು ಕರೆಕ್ಟ್ ಆಗಿದ್ರೆ ಯಾಕೆ ಆಗ್ತೈತಿ ಕೆಲಸ? ಆ ಸಂದರ್ಭ, ಆ ಸನ್ನಿವೇಶದಲ್ಲಿ ಏನಾಯ್ತು ಇದನ್ನು ಯೋಚನೆ ಮಾಡಲ್ಲ. ಸಣ್ಣ ವ್ಯಕ್ತಿ ಆಗಲಿ ದೊಡ್ಡ ವ್ಯಕ್ತಿ ಆಗಲಿ ಕಾನೂನೆಲ್ಲ ಎಲ್ರಿಗೂ ಒಂದೇ. ಆ ವಿಚಾರಗಳು ಬಂದಾಗ ನಿಮ್ಗೇನಾದರೂ ನಿಮಗೆ ಸರಿಯಾದಂಥ ನ್ಯಾಯ ಸಿಗಲಿಲ್ಲ ಅಂದರೆ ನೀವು ಮಾನವ ಹಕ್ಕು, ರಾಜ್ಯ ಮಾನವ ಹಕ್ಕು, ರಾಷ್ಟ್ರ ಮಾನವ ಹಕ್ಕುಗಳ ಆಯೋಗ ಮತ್ತು ರಾಜ್ಯ ಮಾನವ ಹಕ್ಕುಗಳ ಆಯೋಗ ಅಂತ ಇಂಥ ಸಬ್ ಇನ್ಸ್ಪೆಕ್ಟ್ರು, ಇಂಥ ಪೊಲೀಸ್ನವರು, ಇಂಥ ತಹಸೀಲ್ದಾರ್ ಆಗ್ಬೋದು, ಇಂಥ ಎಷ್ಟೇ ಎತ್ತರದ ಅಧಿಕಾರಿ ಆಗಲಿ, ನಿಮ್ಗೇನಾದರೂ ಆ ಥರ ಅನ್ಯಾಯ ಆಗುವಂಥ ಸಂದರ್ಭ ನಿಮ್ಮ ಹಕ್ಕನ್ನು ಉಲ್ಲಂಘನೆ ಮಾಡಿ ನಿಮ್ಮ ಹಕ್ಕುಗಳನ್ನು ಮರಿಮಾಚಿಡಿದ್ರೆ ಆ ಒಂದು ಸ್ಥಾನದಲ್ಲಿ ತಕ್ಷಣ ನೀವು ಒಂದು ಫಿರ್ಯಾದಿಯನ್ನು ಸಲ್ಲಿಸಿದ್ರೆ ಆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ವಿಚಾರಣೆ ನಡೀತದೆ. ತಪ್ಪು ನಿಜ ಅಂತ ಗೊತ್ತಾದರೆ ಅವ್ರನ್ನ ಸಸ್ಪೆಂಡ್ ಮಾಡೋದು, ಡಿಸ್ಮಿಸ್ ಮಾಡೋದು, ಇಲ್ಲ ಶಿಕ್ಷಾ ಗುರಿಪಡಿಸೋದು, ಯಾವುದೋ ಒಂದು ರೀತಿಯಾದಂಥ ಇದಾಗ್ತದೆ. ಇದು ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂತ ಇದು. ಈ ದೇಶದಲ್ಲಿ ಕುರುಡರಿಗೆ ಹಕ್ಕಿದೆ, ಕುಂಟ್ರಿಗೆ ಹಕ್ಕಿದೆ, ಅಂಗವಿಕಲರಿಗೆ ಹಕ್ಕಿದೆ, ಕಿವುಡ್ರಿಗೆ ಹಕ್ಕಿದೆ, ಮೂಕರಿಗೆ ಹಕ್ಕಿದೆ, ಬಡವರಿಗೆ ಹಕ್ಕಿದೆ, ಎಲ್ಲ ಜನರಿಗೂ ಹಕ್ಕು ಅನ್ನೋದು ಸಾಮಾನ್ಯ ಎಲ್ಲ ಒಂದೇ ಇದೆ. ಆದರೆ ಇದನ್ನು ನೀವು ಉಪಯೋಗಿಸ್ಕೋಬೇಕು. ಯಾವ್ಯಾವ ಇಲಾಖೆಯಲ್ಲಿ ಏನೇನು ಹಕ್ಕಿದೆ ನಮಗೆ, ಯಾವ ಇಲಾಖೆಯಲ್ಲಿ ನಮಗೆ ಅವು ಅನುಕೂಲ ಆಗ್ತದೆ ಅಂತ ಎಲ್ಲ ತಿಳ್ಕೋಬೇಕು. ಈ ಒಂದು ವಿಚಾರಗಳನ್ನು ತಿಳಿಸುವುದಕ್ಕೆ ಈ ದಿವಸ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡೋ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನನ್ನ 40.